ಸ್ವಾಗತ. ಇದೇ ಬರುವ ತಾರೀಕು ಹದಿನಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾರದಂದು ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರುಗದ್ದೆಯಲ್ಲಿ ಆಳ್ವಾಸ್ ಅವರ ನುಡಿಸಿರಿ ಎಂಬ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆಳ್ವಾಸ್ ನುಡಿಸಿರಿ ವಿರಾಸತ್, ಇದರಲ್ಲಿ ಆಳ್ವಾಸ್ ಸಾಂಸ್ಕೃತಿಕ ವೈಭವವನ್ನು ತೋರ್ಲಿ ತೋರಿಸ್ಲಿಕ್ಕಿದ್ದಾರೆ. ಸುಮಾರು ನಾನ್ನೂರಿಂದ ಐನೂರು ಜನ ಮಕ್ಕಳ ತಂಡ ಇಡೀ ಒಂದು ಸಾಂಸ್ಕೃತಿಕ ವಿಚಾರವನ್ನು ತೋರಿಸುವ ಪ್ರಕಾರ ಮುಖಾಂತರ ಪುತ್ತೂರಿನ ಜನತೆಗೆ ಸಂಸ್ಕೃತಿ, ಆಚಾರ ವಿಚಾರ ಜೊತೆಗೆ ಜೊತೆಯಲ್ಲಿ ಮನರಂಜನೆಯನ್ನು ಕೂಡ ಕೊಡ್ಲಿಕ್ಕಿದ್ದಾರೆ. ಆಳ್ವಾಸ್ ಸಂಸ್ಥೆಯವರು ಸುಮಾರು ಹತ್ತು ವರ್ಷಗಳ ಹಿಂದೆ ಈ ಭಾಗದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದರು. ಈ ವರ್ಷ ಪುನಃ ಅವರ ವಿಶೇಷ ತಂಡದ ಜೊತೆಗೆ ವಿಶೇಷ ಮೆರುಗನ್ನು ಕೊಡುವ ಮುಖಾಂತರ ಈ ಪುತ್ತೂರು ಈ ಭಾಗದಲ್ಲಿ ಪುತ್ತೂರು, ಸುಳ್ಯ, ವಿಟ್ಲ, ಬೆಳ್ತಂಗಡಿ ಈ ಭಾಗದ ಎಲ್ಲ ಜನರಿಗೂ ಈ ಆಳ್ವಾಸ್ ವಿರಾಸತ್ ಕಾರ್ಯಕ್ರಮದ ಮುಖಾಂತರ ಮನರಂಜನೆ ಜೊತೆಯಲ್ಲಿ ಆಚಾರ ವಿಚಾರ ಸಂಸ್ಕೃತಿಯನ್ನು ಕೊಡುವಂಥ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಹದಿನಾರನೇ ತಾರೀಕು ಆದಿತ್ಯವಾರದಂದು ನಡೀಲಿಕ್ಕಿದೆ. ಇದಕ್ಕೆ ಸುಮಾರು ಹತ್ತು ಹದಿನೈದು ಲಕ್ಷ ರೂಪಾಯಿವರೆಗೆ ಖರ್ಚು ಇದ್ದರೂ ಆಳ್ವಾಸ್ ಸಂಸ್ಥೆಯವರು ಈ ಕಾರ್ಯಕ್ರಮವನ್ನು ಅವರೇ ಅದರ ವೆಚ್ಚವನ್ನು ಭರಿಸಿ ಪುತ್ತೂರಿನ ಜನತೆಗೆ ಇದನ್ನು ತೋರಿಸುವಂತಹ ಕೆಲಸವನ್ನು ಮಾಡ್ತಾರೆ. ನಾನು ಮಾಧ್ಯಮದ ಮುಖಾಂತರ ವಿನಂತಿ ಮಾಡಿಕೊಳ್ಳುವಂಥದ್ದು, ಈ ಆಳ್ವಾಸ್ ನುಡಿಸಿರಿ ಕಾರ್ಯಕ್ರಮವನ್ನು ಮಾಡಬೇಕಿದ್ರೆ ಬಾರಿ ನಾವು ಹೋಗಿ ಕೇಳಿದರೆ ಅವರು ಕೊಡುವಂಥದ್ದು ಇಲ್ಲ. ನಾವೊಂದು ದೊಡ್ಡ ಕಾರ್ಯಕ್ರಮಕ್ಕೆ ಅವರು ಕರೆದ್ರೆ ಅವರು ಯಾವುದೇ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ತುಂಬ ತೊಂದರೆ ಆಗ್ತದೆ. ಯಾಕಂತ ಹೇಳಿದ್ರೆ ಅದೇ ನಾಲ್ನೂರು ಐನೂರು ಜನ ಮಕ್ಕಳು ಭಾಗಿಯಾಗ್ತಾರೆ, ಅದಕ್ಕೆ ಸರಿಯಾದ ಸಮಯ ಬೇಕಾಗ್ತದೆ. ಈ ಕಾರ್ಯಕ್ರಮ ಮೂರು ಗಂಟೆವರೆಗೆ ನಡೀತದೆ. ಸಾಯಂಕಾಲ ಆರು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೀತದೆ.
ಐದು ನಲವತ್ತೈದಕ್ಕೆ ಸಭಾ ಕಾರ್ಯಕ್ರಮ ಆರಂಭ ಆಗ್ತದೆ. ಆರು ಮೂವತ್ತರವರೆಗೆ ಸಭಾ ಕಾರ್ಯಕ್ರಮ ಇರ್ತದೆ. ಆನಂತರ ಆಳ್ವಾಸ್ ನುಡಿಸಿರಿ ಕಾರ್ಯಕ್ರಮ ಆರಂಭ ಆಗ್ತದೆ. ಸಾರ್ವಜನಿಕ ಬಂಧುಗಳು, ಎಲ್ಲ ಶಾಲೆಯ ಮಕ್ಕಳುಗಳು, ಮಕ್ಕಳು ಮಕ್ಕಳು ಅವರ ಪೋಷಕರು ಈ ಕಾರ್ಯಕ್ರಮವನ್ನು ಬಂದು ವೀಕ್ಷಿಸಬೇಕು. ವಿಶೇಷ ರೀತಿಯ ಕಾರ್ಯಕ್ರಮ. ಒಂದು ಸಬ್ ಒಂದು ವೇದಿಕೆಯಲ್ಲಿ ಏಕಕಾಲಕ್ಕೆ ಸುಮಾರು ನಾಲ್ನೂರು ಐನೂರು ಜನ ಮಕ್ಕಳು ಇದರಲ್ಲಿ ಭಾಗವಹಿಸಿ ಈ ವಿರಾಸತ್ತನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. ತಾವೆಲ್ಲ ಇದನ್ನು ಮಾಧ್ಯಮದ ಮೂಲಕ ಸಾರ್ವಜನಿಕರಿಗೆ ತಿಳಿಸಬೇಕಾಗಿ ತಮ್ಮ ಹತ್ರ ವಿನಂತಿಯನ್ನು ಮಾಡ್ಕೊಳ್ತಾರೆ. ಸಭಾ ಕಾರ್ಯಕ್ರಮ ಐದು ಗಂಟೆ ನಲವತ್ತೈದು ನಿಮಿಷ ಸಾಯಂಕಾಲಕ್ಕೆ ಆರಂಭ ಆಗ್ತದೆ. ಆರೂವರೆಗೆ ಹೊರಗೆ ನಡೀತದೆ. ಆಳ್ವಾಸ್ ಸಂಸ್ಥೆಯ ಸಂಸ್ಥಾಪಕರಾದಂಥ ಮೋಹನ್ ಆಳ್ವರು ಇದರಲ್ಲಿ ಭಾಗವಹಿಸ್ತೇನೆ ಭಾಗವಹಿಸ್ತಾರೆ. ನಾನು ಭಾಗವಹಿಸ್ತೇನೆ. ಬಹುಶಃ ನಳಿನ್ ಕುಮಾರ್ ಅತಿಥಿಗಳು ನಳಿನ್ ಕುಮಾರ್ ಕಟೀಲ್ ಅವರು ಭಾಗವಹಿಸ್ತಾರೆ. ಹಾಗೆ ಈ ಭಾಗದ ಪ್ರಮುಖರೆಲ್ಲ ಇದರಲ್ಲಿ ಭಾಗವಹಿಸ್ತಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.